ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಅಲ್ಲಿ ನೋಡಿ, ನಾವಮ್ಮ ಬೆಳಗ್ಗೆ ಹಸ ಕಟ್ತೈತೆ. ಇವತ್ತು ಮಂಡೆ ವರ್ಷ ತೊಡ್ಕು ಏನು ಮಾಡ್ತಾರೆ, ನಾಳೆ ಮಾಡೋದ ಇವತ್ತು ಮಾಡೋದ ಯೋಚನೆ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಹಸು ಕಟ್ತಿದೆ, ಇನ್ನೂ ನೀರು ಬಿಟ್ಟಿಲ್ಲ. ಇದನ್ನೆಲ್ಲ ತೊಳೆದು ragole ಬಿಡಬೇಕು. ನನ್ನ ಮಗಳು ನೋಡಿ ಬೆಳಗ್ಗೆನೆ ಎರಡು ಜುಟ್ಟು ಹಾಕಿ ಹೂವು ಮಾಡಿಸಿದ್ದೀನಿ. ಅವಳಿಗೆ ಇಲ್ಲಿ ಬಂದಾಗಿಂದ ಹೂವುಗಳು ಮಾಡ್ಕೋತಾ ಇದ್ದಾಳೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿದೆ ಅಲ್ಲ ಜುಟ್ಟು ಅವಳದು. ಅಯ್ಯೋ ಹೂವು ಕಟ್ಬಿಟ್ಟು ಬರೋ ತೀರ ಮಗಳೇ, ನನಗೂ ಹೊಟ್ಟೆ ಹಸಿತಾ ಇದೆ. ನೋಡಿ, ಹೂವಿನ ಗಿಡ ಹೂವು ಎಲ್ಲ ಬಿಟ್ಟಿದೆ. ಸ್ವಲ್ಪ ಅಮ್ಮ ಕಿತ್ಕೊಬಂದು ಹಾಲು ಕೊಡ್ತೀವಲ್ಲ ಅವ್ರ ಮನೆಗೆ ಕೊಡ್ತು. ಇವಾಗ ನಂಗೆ ಹೊಟ್ಟೆ ಹಸಿತೈತೆ, ಏನಾದ್ರು ತಿನ್ನೋಣ ಬನ್ನಿ. ತುಪ್ಪ ಮನೆ ತುಪ್ಪ
ನಾನು ಅಪ್ಪ
ತಂದಿರೋದೇನಲ್ಲ, ಅದಕ್ಕೆ ಇವಾಗ ಒಂದು ಒಬ್ಬಿಟ್ಟು ತಿನ್ಬಿಡೋಣ.
ನಾನು ತಪ್ಪ, ನಾನು ತಪ್ಪ, ನಾನು ತಪ್ಪ, ನಾನು.
8 ಗಂಟೆ ಆಗಿದೆ, ತಿನ್ನಬೇಕು ಅನ್ನಿಸ್ತು. ನನ್ನ ಮಗಳೇ ಅಂತೂ ಅಪ್ಪ ಎಷ್ಟು ತಿಂತಾಳೆ ಅಂದರೆ ಲೆಕ್ಕನೇ ಇಲ್ಲ ಅಂತ. ಅಲ್ಪ ಸ್ವಲ್ಪ ಉಳಿದಿರುತ್ತಲ್ಲ, ಸಣ್ಣಗಾಗಿರುತ್ತಲ್ಲ, ಆವಾಗ ಬೆಳಗಕ್ಕೆ ಈವ್ನಿಂಗ್ ಟೈಮ್ ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ಲ. ಹಂಗೆ ನಂಗೆ ಇಷ್ಟ. ಇನ್ನೂ ಪಾಯಸನೂ ಇದೆ, ಸ್ವಲ್ಪ ಬಜ್ಜಿನೂ ಇದೆ. ಬಟ್ ಒಬ್ಬಿಟ್ಟು ತಿನ್ನೋಣ ಫಸ್ಟು ಅಂದ್ಬಿಟ್ಟು ಹಾಂ ಒಬ್ಬಿಟ್ಟು ತಿಂತೀನಿ. ನೋಡಿ, ಹ್ಯಾಂಡ್ ವಾಶ್ ಮಾಡೋಕೆ ಒಂದು ತುಪ್ಪ ತಿನ್ನಲ್ಲ, ಅದಕ್ಕೆ ಒಬ್ಬಿಟ್ಟು ತಿಂತಾ ಇದ್ದೀನಿ. ಒಬ್ಬಿಟ್ಟು ಒಬ್ಬಿಟ್ಟು ಚೆನ್ನಾಗಿದೆ. ಬಿಟ್ಟಿದ್ದಾರೆ, ನೀರು ಹಿಡಿಬೇಕು. ಕೆಳಗಡೆ ಹೋಗ್ತಾ ಇದೆ ಪೈಪಲ್ಲಿ. ಅಲ್ಲಿಗೆಲ್ಲ ತುಂಬಿಟ್ಟು ಬಟ್ಟೆ ವಾಶ್ ಮಾಡಬೇಕು, ಪಾತ್ರೆ ವಾಶ್ ಮಾಡಬೇಕು. ಇಷ್ಟೊಂದು ಕೆಲಸ ಇದೆ. ನನ್ನ ಮಗಳನ್ನ ಅಂಗಡಿ ಕರ್ಕೊಂಡು ಹೋಗಂತ ಹೇಳಿದ್ದೀನಿ. ನಮ್ಮಮ್ಮ ಗಂಧಲ ಬಚ್ಚಾಕ್ತಾ ಇದ್ದಾರೆ, ಅಂದರೆ ಕಸ ಗುಡಿಸ್ತಾ ಇದ್ದಾರೆ. ಇದನ್ನೆಲ್ಲ ಸ್ವಲ್ಪ ಆದಷ್ಟು ಮಾಡ್ಕೋತಾ ಇರೋಣ. ನಮ್ಮಮ್ಮ ಬಂದು ಬೇರೆ ಕೆಲಸ ಮಾಡ್ಕೋತಾರೆ. ನೀರು ಬಿಟ್ಟಿದ್ರು ಇಲ್ಲೆಲ್ಲ ತೊಳೆದು ನೆನ್ನೆ ಬಣ್ಣ ಹಾಕಿದ್ನಲ್ಲ ನೋಡಿ, ಇವತ್ತು ಈ ಥರ ragole ಬಿಟ್ಟಿದ್ದೀನಿ. ಅಮ್ಮ ನಾನೇ ಬಟ್ಟೆ ತೊಳಿತೀನಿ ಅಂತ ಬಟ್ಟೆ ತೊಳಿತವ್ರೆ. ಇನ್ನು ಬೇಗ ಬೇಗ ತೊಳೆಯಲ್ಲ ಅಂತ ನಾನು ಒಣೆ ಹಾಕ್ತಾಯಿದ್ದೀನಿ ಜಾಸ್ತಿ ಜಾಸ್ತಿ. ಇನ್ನು ಪಾತ್ರೆ ಇದ್ದಾವೆ, ಇನ್ನೊಂದೇ ಒಂದು ಸೀರೆ ಇದೆ. ಇಲ್ಲಿಗೆ ragole ಬಿಟ್ಟಿಲ್ಲ, ಯಾಕೆಂದರೆ ಮತ್ತೆ ಫುಲ್ಲು ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಬಟ್ಟೆ ಎಲ್ಲ ಒಣೆ ಹಾಕಿದ್ದೀನಿ. ಇವತ್ತಿನ ragole ಚೆನ್ನಾಗಿದೆಯಾ? ನಾನೇ ragole ಜಾಗ ಬಿಡೋಕ್ಕಿತ್ತು ಅಂದರೆ ಜಾಗ, ragole ಇತ್ತು ಜಾಗ ಇತ್ತು ಅಂದರೆ ಎಷ್ಟು ದೊಡ್ಡ ragole ಏನಾದ್ರು ಬಿಡ್ತೀನಿ. ಓಕೆ, ಇದು ನಾನು ಆ ಕಡೆ ಕುತ್ಕೊಂಡು ಪಾತ್ರೆ ವಾಶ್ ಮಾಡ್ಕೊಬಿಡೋಣ ಬನ್ನಿ. ಅವು ಒಣೆ ಹಾಕ್ಬಿಟ್ಟು ಆ ಕಡೆ ಕುತ್ಕೊಂಡು ಪಾತ್ರೆ ವಾಶ್ ಮಾಡಿದರೆ ನೀರು ನಿಂತು ತಗೋತೆ, ಕರೆಕ್ಟ್ ಆಗ್ಬಿಡುತ್ತೆ. ತೊಟ್ಟಿಲಿದೆ, ರೊಟ್ಟಿ ಮಾಡ್ತಾಯಿದ್ದೀನಿ, ರೊಟ್ಟಿ. ಇಲ್ಲಿ ಕುತ್ಕೊಳ್ಳುವ, ನಾನು ಕೊಡ್ತೀನಿ.
ಸಾಂಬಾರ್ ತಂದ್ರೆ ಸಾಕಷ್ಟೇ, ಮುಗೀತು. ಇನ್ನೇನ್ ತತ್ತೀಯ?
ಕುತ್ಕೊಳ್ಳಿ, ಕುತ್ಕೊ, ಸಿಟ್ ಮಾಡು.
ಕೂತ್ಕೊಳ್ಳಿ.
ಕೊಡೋಣ ತಟ್ಟೆ.
ಒಳ್ಳೆ ವರ್ಷ ತೊಡಕು ಮಾಡ್ತಾಯಿದ್ರೆ ಹೊರಗಡೆಯ
ಬೇಡವಾ? ಇಲ್ಲಿ ಬಂದ್ರೆ ಎಲ್ಲರ ಜೊತೆಲೂ
ಅಲ್ಲ.
ಸಾಕು ಬಿಡಿ ಅದಕ್ಕೆ.
ಬಿರಿಯಾನಿ ಮಾಡಿಲ್ಲ,
ಮುದ್ದೆ ಏನು ಮಾಡಿಲ್ಲ ಅಲ್ಲ? ಏನು ಕೇಳು,
ಮುದ್ದೆ ಮಾಡಿಲ್ಲ.
ಮುದ್ದೆ ಬೇರೆ ಮಾಡ್ತಾರೆ.
ಬಿರಿಯಾನಿ ಮಾಡಿಲ್ವಾ ಅಂತ ಕೇಳಿದ್ದು.
ಕುತ್ಕೊಳ್ಳಿ, ಎಲ್ಲ ಬಡಿಸ್ತೀನಿ ನಾನು.
ತಿನ್ನಕ್ಲಂತಲ್ಲ ಸಾವಿ.
ಓ
ಏನ್ ಹಾಕಲ್ಲ ಬಿಡು.
ಆಂಟಿ.
ಒಟ್ನಲ್ಲಿ ಇರ್ತವನಲ್ಲ. ಇಕ್ಕೋ ಬೇಗ ಬೇಗ ಗುರಾಯಿಸ್ತವಳೆ ಕಣೋ ಅಂಕಿತಾ.
ಇಲ್ಲಪ್ಪ.
ಅಂಕಿತ ಯಾಕೋ ಗುರಾಯಿಸ್ತವಳೆ. ಸಾಕು
ಈರುಳ್ಳಿ.
ಸಾಕು ಸಾಕು ಸಾಕು.
ನೀನು ಒಬ್ಳು ತಿನ್ಬಿಟ್ಟು ಸಾಕಾ?
ನೋಡಿ ಹೆಂಗಂತವನೆ, ಅವಳಿಗಿರ್ಲಿ ನಂಗೆ ಹಾಕಪ್ಪ ಅಂತವನೆ.
ಅಣಿಯ ನಂಗೆ ಸಾಕು, ನಂಗೆ ಸಾಕು.
ಓಯ್ ಯಾಕೆ ನಾನ್ ತಿನ್ನೋದ್ ಬಿಡುವ?
ಅವನಂಗೆ. ಸಣ್ಣದು.
ಇಲ್ಲ, ಅಮ್ಮಂಗೆ ತಾತೀನಿ.
ಅಪ್ಪ ನಂಗೆ ಕೊಡಪ್ಪ.
ನೀನ್ ತಿನ್ನಕ್ಲ ಬಿಡವ.
ಬೇರೆಯವ್ರಿಗೂ ಒಂಚೂರು ಖಾರ ಆಯ್ತಾ?
ಬಿಡವ, ನೀನ್ ತಿನ್ನಕ್ಲ.
ಖಾರ ಆಯ್ತಾನಾರು ಆಯ್ತಾ ಅಲ್ವಾ?
ಚೂರು.
ಯಾವ್ದು ಪೀಸ್ ಮಾಡ್ಲಾ?
ಗೊತ್ತಿಲ್ಲ, ಒಟ್ಟಿನ ನಂಗೂ ಒಂಚೂರು ಅಂತ
ಗೊತ್ತಿಲ್ಲ, ಎರಡು ಮಿಕ್ಸಲ್ಲಿ ತಿಂತಿದ್ದೀನಿ.
ಎರಡು ಮಿಕ್ಸ್ ತಿಂದ್ರೆ.
ಅನ್ನಿಸ್ತೈತೆ ಖಾರ ಒಂಚೂರು,
ಬಿರಿಯಾನಿನೇ ಇರ್ಬೇಕು ನಾವು. ಮೆಣಸು ಹಾಕಿದಾರ.
ಬಟ್ ಚೆನ್ನಾಗೈತೆ.
ಊಟ ಮಾಡ್ದ?
ಅಲ್ಲೆಲ್ಲ ಏನು ಹೇಳಿದ್ರೆ
ಹಂಗೆ ನೋಡಿ.
ಅಂಗನವಾಡಿ ಕಳಿಸ್ತೀನಿ ಬಾಯ್ಲಿ.
ಏ, ಅಂಗನವಾಡಿ ಮಿಸ್ ಬಂದಾರೆ ವರ.
ಲಿತು, ನಿಮ್ಮ ಅಂಗನವಾಡಿ ಟೀಚರು ನೋಡು, ನಂಬರ್ ಐತೆ, ಫೋನ್ ಮಾಡ್ತೀನಿ. ನೀನ್ ಹಿಂಗೆ ಆಡಿದ್ರೆ.
ಅಂಗನವಾಡಿ ಅಂದ್ರೆ ಅವ್ರು ಬರೋದೇ ಇಲ್ಲ.
ಅಲ್ಲ, ಕೆಳಗಡೆನೆ ತಣ್ಣಗೈತೆ, ಕೆಳಗಡೆನೆ ಕುತ್ಕೊಳ್ಳಿ.
ಇದ್ರ ಮೇಲೆ
ಇಲ್ಲಿ ನಾ ಕೂತಿರುತ್ತೆ ತಣ್ಣಗೈತೆ, ಬಿಸಿಲು ಮಾತ್ರ ಹಿಂದೆ ಹಿಂದೆ ಸರ್ರೆ ಹೊಡಿತೈತೆ.
ಇದಕ್ಕೆ ಹಾಕು.
ಸಕ್ಲು ಬಗ್ಗೆ ಹಾಕಕ್ಕಾಗಲ್ಲ.
ಅಕ್ಕ ನಿಮ್ಮನೆ.
ಅಲ್ಲ, ಇಲ್ಲಿ ಒಟ್ನೆ ಸೊಪ್ಪು
ಸೊಪ್ಪು ಇದು ಕಣೆ, ಒಟ್ಟಿ ಸಾಂಬಾರ್ ಸೊಪ್ಪು.
ಸಾಂಬಾರ್, ಸಾಂಬಾರ್ ಸೊಪ್ಪು ಅನ್ಬೇಡಿ, ಸಾಂಬಾರ್ ಸೊಪ್ಪು.
ಗಂಗಿರ್ ಸೊಪ್ಪು, ಅಕ್ಕೆರೆ ಸೊಪ್ಪು, ಕನ್ನೆ ಸೊಪ್ಪು, ಆಮೇಲೆ ಗಂಟೆ ಸೊಪ್ಪು, ಗಂಟೆ
ಹಾ,
ಅದು ಗೊತ್ತು.
ಸೊಪ್ಪು.
ಎಂತ ತಂಪು ಟೈಮ್ ಆಗುತ್ತೆ.
ಇದು ಅಕ್ಕೆರೆ ಸೊಪ್ಪು,
ಅದು
ದಂಟಿನ ಸೊಪ್ಪಲ್ವಾ ಇದು?
ಅದು ದಂಟಿನ ಸೊಪ್ಪಲ್ಲ.
ದಂಟಿನ ಸೊಪ್ಪು ಹಂಗಿರುತ್ತಾ?
ತಿನ್ನಕ್ಕೆ
ಏನ
ಗೊತ್ತಿಲ್ಲ.
ಏನು? ಏ ಮಂಕಳಿ ಇವಾಗ ಗಾಳಿ ಬತ್ತೈತಿ ತಿನ್ಬಿಟ್ಟು.
ಹೀಗೆ
ತಿನ್ನೆ ಗುಡ ಅವಳ್ದು ತಾನೆ.
ಅಯ್ಯ, ಅವಳಿಗೊಂದು ಕೊಡ.
ಕನ್ನೆ ಸೊಪ್ಪು, ಕನ್ನೆ ಸೊಪ್ಪು ಎಲ್ಲ ಐತೆ.
ಈ ಕಿತ್ಕೋತಿರೋದ್ನೇ ಕನ್ನೆ ಸೊಪ್ಪು ಅನ್ಕಳಿ.
ಏ, ಅವಳೇನ್ ದಿಂಬು ಅನ್ಕೊಂಡಿದ್ರಿ, ಎಂತದ್ ಅನ್ಕೊಂಡಿದ್ರ?
ಅವಳು ಸುಮ್ಮ ಕೂತವಳೆ, ಅದಕ್ಕೆ ಅವ್ರು ಮಂಗೆ ಅವ್ರು ತಿನ್ಬಿಟ್ಟು. ಏನು ಒಬ್ಬಿಟ್ಟು ಮಾಡಕ
ಕುರಿ ಮಟನ್ ಅಂತ ತಗೋದ್ಮೇಲೆ. ನಾನ್ ತಿನ್ನಕ್ಲ.
ಗುರಾಯಿಸ್ತಾ ಇದ್ಯಾ?
ತಿಂದು ಬಿಟ್ಟು ಅವ್ನಿಗೆ ಕರ್ಕೆ ಬಾ ನಾನು ಕೇಳ್ತೆ ಅಂತ.
ಗುರಾಯಿಸ್ತಾ ಇದ್ಯಾ? ಬೇಡ.
ಹಾ, ನಿಜವಾಗ್ಲೂ ಬೆಳಗ್ಗೆ ಫೋನ್ ಮಾಡಿ ಹೇಳ್ತಾ ಇರ್ತೀನಿ.
ಅಲ್ಲ
ಕಳ್ಸು ಅಂತ ಪತ್ರ.
ಬೇಡ
ಪಾಪ ಎಲ್ಲ ಚಿಕನ್ ತಿಂದು ತಿಂದು ಉಳ್ಕೊಬಿಟ್ಟವ್ರೆ ನಿದ್ದೆ ಬಂದು.
ಆಯ್ತು, ಇರ್ತದೆ ತೊಳೆಯ. ನೀವು ಅದನ್ನೇ ಮಾಡು. ಈಗ ಇವತ್ತು ಬರ್ತೀಯ?
ನಾಲ್ಕು
ಅಯ್ಯ ಬತ್ತೈತೆ, ಮಾವಿನಕಾಯಿ ಬತ್ತೈತೆ. ಅದ ಆ ಕಡೆ ತಿರ್ಕೊಂಡೈತೆ. ಕಟ್ ಮಾಡ್ತೀನಿ ಅದನ್ನ ಒಂಚೂರ.
ಹಾಸ್ಟೆಲ್ ಹೋಯ್ತೀಯಾ ರಜೆ ಕಟ್ಟಣ?
ಉಪ್ಪು ಖಾರ ಪುಡಿ ತಗೊಬಂದ.
ಬೆಳಗ್ಗೆ ಹೋಗಿ ಇವತ್ತಿಲ್ಲೇ ಇದ್ದು.
ಮಾವಿನಕಾಯಿ.
ಅವ್ರ ಮನೆ ತನ ಅಲ್ವಾ ಅದಕ್ಕೆ.
ನಾನು ನೋಡಿದ್ದೆ ಒಯ್ಯಿನ ನಿಮ್ಮ ಎಂತದ ಅಜ್ಜನ್ ಮಲ್ಲೈತೆ ಅಂದ್ರು ಅಜ್ಜ.
ರೋಹಿಣಿ, ಉಪ್ಪು ಖಾರ ಬೇಕನೆ?
ಮೋಟ್ರ್ ಆನ್ ಮಾಡಕ್ಕೆ.
ಅಲ್ಲ, ಇವಳು ಅಲ್ಲ ಹಂಗೆ ಓಡಾಡ್ತಾಳೆ.
ಸಿಟಿಲಿ ಚಪ್ಪಲಿ ಹಾಕಿ ಓಡಾಡ್ಬೇಕು. ಮಣ್ಣಲ್ಲಿ ಓಡಾಡ್ಬೇಕು ಮಕ್ಳು, ಚರ್ಮ ಗಟ್ಟಿ ಆಗ್ಬೇಕು.
ಅಲ್ಲ, ಕೇಕ್ ಯಾವ ಮೂಲೆಗೆ?
ಉಡ್ಲಿಗೆ ಅಂತ ತಂದವಳೆ.
ಎಲ್ಲರಿಗೆ ಏನ್ ಮಾಡಕ್ ಕೊಡ ಹುಡ್ಲಿಗೆ.
ಉಡ್ಲಿ ಪುಡಿ ತಿನ್ಲಿ.
ಅಯ್ಯೋ ಲೋ, ಮಣ್ಗಿಣ್ ಹತ್ತೆತ್ತು ಕಣ.
ಇಲ್ಲ ರಂಗಮನೆ ಮಣ್ಣು ಮಣ್ಣು.
ಹಂಗಂತ ಮಣ್ಣು ತಿಂತಾರ?
ಮಣ್ಣೆ ಬೈಗೆ.
ಯಾಕೆ ಅಂಕಿತ ನೆಗಾಡ್ತಾ ಇದ್ಯಾ?
ವ್ಲಾಗ್ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿ ಕಾಣಿಸ್ತಿದ್ಯಾ, ಕರೆಕ್ಟಾಗಿ ಬೆಳಕಲ್ಲಿ ಕೂತಿದ್ಯಾ.
ಅದಕ್ಕೆ ನಿಮ್ಮನ್ನೇ ನೋಡ್ತಾ ಇದ್ದೆ. ಹೆಂಗೆಂಗೋ ಮಾಡಿ ಹಾಕ್ಬಿಡಿ.
ನಮ್ಮ ಮಾವರ ಮನೆಗೆ ಹೋಗಿದ್ವಿ, ಅಲ್ಲೇ ಹೊಸ್ದೊಡಕು ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ಮಾವಿನ ಗಿಡ ಎಲ್ಲ ಇದೆಯಲ್ಲ, ಅದ್ರ ಕೆಳಗಡೆ ತುಂಬ ತಂಪಾಗಿತ್ತು. ಅಲ್ಲೇ ಹೊಸ್ದೊಡಕು ಮಾಡಿದ್ವಿ. ಆ ಕಡೆ ಪಕ್ಕದಲ್ಲಿ ಶುಂಠಿ ಹೊಲ ಎಲ್ಲ ಇತ್ತು. ನಮ್ಮ ಮಾವರೂರಲ್ಲಿ ತುಂಬ ಚೆನ್ನಾಗಿದೆ ಜಾಗ, ಔಟ್ಸೈಡಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ, ಪಾರ್ಟಿ ಮಾಡೋಕ್ಕೆ, ಆ ಥರ ಎಲ್ಲ. ಸೊ ಹಂಗಾಗಿ ಅಲ್ಲೇ ಹೊಸ್ದೊಡಕು ಮಾಡ್ಕೊಂಡ್ವಿ, ತಿಂದು ಎಂಜಾಯ್ ಮಾಡಿದ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಫಸ್ಟ್ ಟೈಮ್ ನೋಡ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.